ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಒಂದು post office G D S ಅಪ್ಲಿಕೇಶನ್ನ ಹಾಕಿದ್ರಿ, ಸೊ ತುಂಬ ಜನ ಬಂದ್ಬಿಟ್ಟು ನಾಲ್ಕನೇ ಮೆರಿಟ್ ಲಿಸ್ಟ್ಗೋಸ್ಕರ ವೇಟ್ ಮಾಡ್ತಾಯಿದ್ರಿ. ಸೊ ಫೈನಲ್ ಆಗಿ ನಾಲ್ಕನೇ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ ಸ್ನೇಹಿತರೆ. ಓಕೆ, ಇಲ್ಲಿ ನಾಲ್ಕನೇ ಮೆರಿಟ್ ಲಿಸ್ಟಲ್ಲಿ ಯಾವ ರೀತಿ ಒಂದು ಕಟ್ ಆಫ್ ನಿಂತಿದೆ ಮತ್ತು ಕರ್ನಾಟಕದಲ್ಲಿ ಐದನೇ ಮೆರಿಟ್ ಲಿಸ್ಟ್ ಏನಾದರೂ ಬರುತ್ತಾ ಈ ಸಾರಿ, ಅಂದರೆ ವೇಕೆನ್ಸಿಗಳು ಕಡಿಮೆ ಇದೆ. ಸೊ ಫೈನಲ್ ಆಗಿ ನಾಲ್ಕು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಸೊ ಇನ್ನು ನೆಕ್ಸ್ಟ್ ಮೆರಿಟ್ ಲಿಸ್ಟ್ ಏನಾದರೂ ಬರುತ್ತಾ, ಬಂದರೆ ಅದರಲ್ಲಿ ಯಾವ ರೀತಿ ಕಟ್ ಆಫ್ ನಿಲ್ಲಬಹುದು, ಮತ್ತು ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವಾಗ ಏನೊಂದು ಜೂನ್ ತಿಂಗಳ ಸ್ಟಾರ್ಟ್ ಆಗಿದೆ, ಇವಾಗ ನೆಕ್ಸ್ಟ್ ಇದೇ ವರ್ಷದಲ್ಲಿ ಯಾವಾಗ ಹೊಸದಾಗಿ ವೇಕೆನ್ಸಿ ಕರೀತಾರಾ ಇಲ್ವಾ, ಕರೆದ್ರೆ ಎಷ್ಟು ವೇಕೆನ್ಸಿಗಳನ್ನ ಕರಿಬೋದು, ಸೊ ಕಂಪ್ಲೀಟ್ ಆಗಿರೋಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತವ್ರೆಲ್ಲರೂ ಕೂಡ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಏನೇ ಒಂದು ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಪ್ರತಿಯೊಂದು ಅಪ್ಡೇಟ್ಗಾಗಿ ತಪ್ಪದೇ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಏನೊಂದು post office G D S ಅಲ್ಲಿ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಇವಾಗ ಫೈನಲ್ ಆಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಇಲ್ಲಿ ಇಪ್ಪತ್ನಾಲ್ಕು ಸಾವಿರಕ್ಕಿಂತ ಪ್ಲಸ್ ಏನೊಂದು ವೇಕೆನ್ಸಿ ಕಾಲ್ಫಾರ್ಮ್ ಮಾಡಿದ್ರು. ಸೊ ಇಲ್ಲಿ ನಾಲ್ಕನೇ ಮೆರಿಟ್ ಲಿಸ್ಟ್ ಬಂದರೂ ಕೂಡ ಕಟ್ ಆಫಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪೇರ್ ಮಾಡಿದರೆ ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬಾ ಒಂದು ಹೈ ಕಟ್ ಆಫ್ ನಿಲ್ತಾ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, ಬಾಗಲಕೋಟೆ ಡಿವಿಷನ್ದು ನೈಂಟಿ ಏಟ್ ನಿಂತಿದೆ. ಇಲ್ಲಿ ನೋಡ್ಬೋದು, ನಾನು ಪ್ರತಿಯೊಂದು ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆಟಗರಿ ವೈಸ್ ಕೂಡ ನೀವು ನೋಡ್ಕೋಬೋದು ಸ್ನೇಹಿತರೆ. Bagalkot division E W S ninety eight point four ನಿಂತಿದೆ. ಮತ್ತು ಇಲ್ಲಿ ಜನರಲ್ ಕ್ಯಾಟಗರಿ ಅವರಿಗೆ ನೋಡ್ಬೋದು ninety eight point seventy two ನಿಂತಿದೆ. ಮತ್ತು ಇಲ್ಲಿ ನೋಡ್ಬೋದು ಒ ಬಿ ಸಿ ಕ್ಯಾಟಗರಿ ಅವರಿಗೆ ನೈಂಟಿ ಏಟ್ ಪಾಯಿಂಟ್ ಫೋರ್ ನಿಂತಿದೆ. ಇಲ್ಲಿ ಎಸ್ ಸಿ ಕ್ಯಾಟಗರಿ ಅವರಿಗೆ ನೈಂಟಿ ಏಟ್ ನಿಂತಿದೆ. ಒ ಬಿ ಸಿ ಅವರಿಗೆ ಆಲ್ಮೋಸ್ಟ್ ನೋಡ್ಬೋದು ನೈಂಟಿ ಏಟ್ ನೈಂಟಿ ನೈನ್ ಈ ರೀತಿ ಒಂದು ಕಟಾಪ್ ಕೂಡ ನಿಂತಿದೆ ಸ್ನೇಹಿತರೆ. ಓಕೆ, ಇಲ್ಲಿ ಅತಿ ಕಡಿಮೆ ಕಟಾಪ್ ನಿಂತಿರೋದು ಯಾವ ಡಿವಿಷನ್ ಅಪ್ಪ ಅಂತ ನೋಡೋದಾದ್ರೆ ಇಲ್ಲಿ Bengaluru G P O division ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಸೊ ಆಲ್ಮೋಸ್ಟ್ ವೇಕೆನ್ಸಿ ಒಂದು ಹದಿನೆಂಟು ವೇಕೆನ್ಸಿ ಮಾತ್ರ ಇತ್ತಲ್ಲಿ. ಸೊ ಇವಾಗ ಫೈನಲ್ ಆಗಿ ಜನರಲ್ ಕ್ಯಾಟಗರಿ ಅವರಿಗೆ ಒಂದು ವೇಕೆನ್ಸಿ ಮಾತ್ರ ಖಾಲಿ ಇತ್ತು. ಸೊ ಕಟಾಪ್ ನೋಡ್ಬೋದು ನೀವು, ನೈಂಟಿ ಸಿಕ್ಸ್ ಕಟಾಪ್ ನಿಂತಿದೆ ಸ್ನೇಹಿತರೆ. ಅತಿ ಈ ಈ ಸಾರಿ ಕರ್ನಾಟಕದಲ್ಲಿ ಅತಿ ಕಡಿಮೆ ಕಟಾಪ್ ನಿಂತಿರೋದು ಈ ಒಂದು Bengaluru G P O division ಸ್ನೇಹಿತರೆ. ಓಕೆ, ತುಂಬ ಜನ ಏನು ಮಾಡ್ತಾರೆ, ಈ ಸರಿ Bengaluru G P O division ತುಂಬ ಕಡಿಮೆ ಕಟಾಪ್ ನಿಂತಿದೆ ಅಂತೇಳಿ ನೆಕ್ಸ್ಟ್ ವೇಕೆನ್ಸಿ ಕರೆದ್ರೆ ಎಲ್ಲರೂ ಅಲ್ಲೇ ಅಪ್ಲಿಕೇಶನ್ ಹಾಕ್ತಾರೆ. ಸೊ ಅಲ್ಲಿ ನೆಕ್ಸ್ಟ್ ಸಾರಿ ರಿಸಲ್ಟ್ ಬಂದಮೇಲೆ ಅತಿ ಹೆಚ್ಚು ಹೈಯೆಸ್ಟ್ ಸ್ಕೋರ್ ಅಲ್ಲಿ ನಿಲ್ಲುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಥಿಂಕ್ ಮಾಡಿ ಅಪ್ಲಿಕೇಶನ್ ಹಾಕಬೇಕು. ಅಂದರೆ ಹಿಂದಿನ ಸಾರಿ ಎಲ್ಲಿ ಒಂದು ಕಟ್ ಆಫ್ ಜಾಸ್ತಿ ನಿಂತಿತ್ತು, ಯಾವ ಒಂದು ಡಿವಿಷನಲ್ಲಿ ಕಡಿಮೆ ನಿಂತಿತ್ತು, ಇವಾಗ ನಾನು ಅಪ್ಲಿಕೇಶನ್ ಹಾಕಿದರೆ ಯಾವ ಡಿವಿಷನಲ್ಲಿ ಎಷ್ಟು ಕಟ್ ಆಫ್ ನಿಲ್ಬೋದು ಮತ್ತು ನನ್ನ ಪರ್ಸೆಂಟೇಜ್ ತಕ್ಕಂತೆ ನಾನು ಅಪ್ಲಿಕೇಶನ್ ಹಾಕಿದರೆ ಎಲ್ಲಿ ನನಗೆ ಜಾಬ್ ಸಿಗ್ಬೋದು ಅಂತೇಳಿ ನೀವು ಥಿಂಕ್ ಮಾಡಿ ಕರೆಕ್ಟಾಗಿ ಒಂದು ಮೆಥಡ್ನ ಇಟ್ಕೊಂಡು ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಆಲ್ಮೋಸ್ಟ್ ಒಂದು ಜಾಬ್ ಆಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ನಾನು ಇಲ್ಲಿ ಮತ್ತೆ ಕೂಡ ಇಲ್ಲಿ ನೋಡ್ತೀನಿ ಯಾವ ಯಾವ ಡಿವಿಷನ್ಗೆ ಕಡಿಮೆ ಕಟಾಪ್ ನಿಂತಿದೆ ಅಂತೇಳಿ. ಓಕೆ, ಇಲ್ಲಿ ನೋಡ್ಬೋದು ಬೆಂಗಳೂರು ಈಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಬೆಂಗಳೂರು ಈಸ್ಟ್ ಹೋದ ಸರಿ ಒಂದು ಮೂವತ್ತೈದು ಸಾವಿರ ವೇಕೆನ್ಸಿ ಕಲ್ಪನೆ ಮಾಡಿದರು. ಅಲ್ಲಿ ಕೂಡ ಬೆಂಗಳೂರು ಈಸ್ಟ್ ಡಿವಿಷನ್ಗೆ ತೊಂಬತ್ಮೂರು ತೊಂಬತ್ನಾಲ್ಕರವರೆಗೂ ಕಟಾಪ್ ನಿಂತಿದ್ರು ಸ್ನೇಹಿತರೆ. ಓಕೆ, ಇವಾಗ ನೋಡ್ಬೋದು ನಾಲ್ಕನೇ ಮೆರಿಟ್ ಲಿಸ್ಟಲ್ಲಿ ತೊಂಬತ್ತಾರಕ್ಕೆ ಬಂದಿದೆ. ಆಲ್ಮೋಸ್ಟ್ ಐದನೇ ಲಿಸ್ಟ್ ಕೂಡ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಹಾಗೇನಾದರೂ ಕಂಪ್ಲೀಟ್ ಆಗಿರೋಂಥ ಇನ್ಫಾರ್ಮೇಷನ್ ಬೇಕಂತಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ಲಿಸ್ಟ್ ಯಾವ ರೀತಿ ನಿಲ್ಲಬಹುದು, ಐದನೇ ಮೆರಿಟ್ ಲಿಸ್ಟ್ ಬರುತ್ತಾ ಇಲ್ವಾ ಅಂತೇಳಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡ್ತಾ ಹೋಗೋಣ ಮತ್ತೆ ಯಾವ ಒಂದು ಡಿವಿಷನಲ್ಲಿ ಕಡಿಮೆ ಕಟಾಪ್ ನಿಂತಿದೆ ಅಂತೇಳಿ. ಓಕೆ, ಇಲ್ಲಿ ನೋಡ್ಬೋದು ಚನ್ನಪಟ್ಟಣ ಡಿವಿಷನ್ ಕೂಡ ಜಾಸ್ತಿ ನಿಂತಿದೆ, ಅಂದರೆ ನೈಂಟಿ ಸಿಕ್ಸ್ ಈ ರೀತಿ ಒಂದು ಕಟಾಪ್ ಕೂಡ ನಿಂತಿದೆ. ಮತ್ತು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಆಲ್ಮೋಸ್ಟ್ ಒಂದು ಚಿಕ್ಕೋಡಿ ಚಿಕ್ಕೋಡಿ ಇಲ್ಲಿ ಬೆಳಗಾವಿ ಡಿವಿಷನ್ ನೋಡ್ಬೋದು, ಚಿಕ್ಕೋಡಿಲಿ ತೊಂಬತ್ತೆಂಟು ಕಟಾಪ್ ಕೂಡ ನಿಂತಿದೆ ಸ್ನೇಹಿತರೆ. ಆಲ್ಮೋಸ್ಟ್ ಆನ್ ಆ್ಯನ್ ಎವರೇಜ್ ತೆಗೆದ್ರೆ ನೈಂಟಿ ಸೆವೆನ್ ನೈಂಟಿ ಏಯ್ಟ್ ಈ ರೀತಿ ಒಂದು ಕಟಾಪ್ ಕೂಡ ನಿಂತಿದೆ. ಅತಿ ಹೆಚ್ಚು ಅಂದರೆ ಈ ವರ್ಷ ಏನೋ ಗೊತ್ತಿಲ್ಲ, ವೇಕೆನ್ಸಿ ಕಡಿಮೆ ಕರೆದಿದ್ದಾರೆ, ಬಟ್ ಅಪ್ಲಿಕೇಶನ್ ಯಥೇಚ್ಛವಾಗಿ ತುಂಬ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಆದ್ದರಿಂದ ಕಟಾಪಲ್ಲಿ ಸ್ವಲ್ಪ ಜಾಸ್ತಿ ವೇರಿಯೇಷನ್ ಆಗಿದೆ. ಸೊ ಫೈನಲ್ ಆಗಿ ನೋಡ್ಬೋದು ಏನಿವಾಗ ಫೋರ್ತ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಸೊ ಇನ್ನೂ ಯಾರೆಲ್ಲ ಒಂದು ರಿಸಲ್ಟ್ ನೋಡ್ಕೊಂಡಿಲ್ಲ, ಸೊ ಪಿ ಡಿ ಎಫ್ ಅಂತ ಸರ್ಚ್ ಮಾಡಿ, ಪಿ ಡಿ ಎಫ್ ಅಂತೇಳಿ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ನಾನು ನಿಮಗೆ ಪಿ ಡಿ ಎಫ್ ಕೂಡ ಸೆಂಡ್ ಮಾಡ್ತೀನಿ ಸ್ನೇಹಿತರೆ. ಆದಷ್ಟು ಪ್ರತಿಯೊಬ್ಬರು ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಪಿನ್ ಮಾಡಿರ್ತೀನಿ. ಸೊ ಪ್ರತಿಯೊಬ್ಬರು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ಅಪ್ಡೇಟ್ನ ನಾನು ವಾಟ್ಸಪ್ಪಲ್ಲಿ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು post office G D S application ಯಾರೆಲ್ಲ ವಿದ್ಯಾರ್ಥಿಗಳು ನಿಮ್ಮ ಸ್ನೇಹಿತರು ಬಂದುಬಿಟ್ಟು ಅಪ್ಲಿಕೇಶನ್ ಹಾಕಿದ್ರು, ಸೊ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ಅವರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.